ಅಮ್ಮ, ನಾನು ಆಟಾಡಕ್ ಹೋಗ್ತಿದ್ದೀನಿ.
ಹೇ ರಾಜು, ತಿನ್ಬಿಟ್ ಹೋಗು.
ಅಮ್ಮ, ನಂಗೆ ಹಶ್ವಾಗ್ತಿಲ್ಲ ಅಮ್ಮ.
ಈಗ ಸೂಪರ್ ಮ್ಯಾನ್ ತರನೇ ಹೋಗ್ತೀಯಾ? ಹಸಿವು ಸುಸ್ತಾಗ್ತಿದೆ ಅಂತ ಹಿಂದೆನೆ ಬಂದ್ಬಿಡ್ತೀಯಾ. ಹೇ ರಾಜು,
ಅಮ್ಮ, ಸುಸ್ತಾಗಿದ್ಯಮ್ಮ, ಹಶ್ವಾಗ್ತಿದ್ಯಮ್ಮ.
ಆಟ ಅಷ್ಟೇ ಅಲ್ಲ, ಆಟ ಆಡೋಕೆ ಶಕ್ತಿನೂ ಬೇಕಾಗುತ್ತೆ.
ಏ ರಾಜು, ಏನೋ ಬರೀ ಅನ್ನನೇ ತಿಂತಾ ಇದ್ಯಾ?
ಆ
ನೀನು ಸುಸ್ತಾಗದೆ ಆರೋಗ್ಯವಾಗಿ ಶಕ್ತಿಶಾಲಿಯಾಗಿರ್ಬೇಕು ಅಂದ್ರೆ ಈಗ ನಿನಗೆ ಬಡಿಸಿರುವಂತಹ ಇಪ್ಪತ್ತು ಪೋಷಕಾಂಶ ಆಹಾರಗಳನ್ನ ತಿನ್ಬೇಕು.
ಹೌದು ಅಪ್ಪ, ನೀವೊಬ್ಬ ರೈತ ಅಲ್ವಾ? ಮತ್ತೆ ಈ ಪೋಷಕಾಂಶಗಳ ಬಗ್ಗೆ ಹೇಗ್ ಗೊತ್ತು?
ಒಬ್ಬ ಕುಟುಂಬದ ಮುಖ್ಯಸ್ಥನಾಗಿ ನಮಗ್ ಬೇಕಾಗಿರುವಂತಹ ಸಂಪೂರ್ಣವಾದಂತಹ ಆಹಾರದ ಬಗ್ಗೆ ಮಾತ್ರ ಅಲ್ಲ, ಒಬ್ಬ ರೈತನಾಗಿ ಒಂದು ಫಲವತ್ತಾದ ಭೂಮಿಗೆ ಬೇಕಾದಂತಹ ಪೋಷಕಾಂಶಗಳು ಗ್ರೋಮೋರ್ನ ಎಫ್ ಟ್ವೆಂಟಿಯಿಂದ ಲಭಿಸುತ್ತೆ ಅನ್ನೋದು ಕೂಡ ಗೊತ್ತು ನನಗೆ. ಅಷ್ಟೇ ಅಲ್ಲ, ನಮ್ಮ ಭೂಮಿನಲ್ಲಿ ಗ್ರೋಮೋರ್ನ f twenty ಬಳಸಿದ್ರಿಂದಾನೇ ಅಧಿಕವಾದಂತಹ ಬೆಳೆ ಬಂದಿರೋದು. ಅದಕ್ಕೆ ನಿಮ್ಮಮ್ಮಂಗೋಸ್ಕರ ಬಂಗಾರದ ಬಳೆನೂ ತಗೊಂಬಂದಿದ್ದೀನಿ.
ನಮಗೆ ಸಂಪೂರ್ಣವಾದ ಆಹಾರ ಬೇಕು.
ನಮಗೆ ಸಂಪೂರ್ಣವಾದ ಆಹಾರ ಬೇಕು.
ನಮ್ಮ ಬೆಳೆಗೆ ಮೋರ್ನ ಎಫ್ ಟ್ವೆಂಟಿಯ ಸಂಪೂರ್ಣ ಪೋಷಕಾಂಶಗಳು ಬೇಕು.
ನಮ್ಮ ಬೆಳೆಗೆ ಗ್ರೋಮೋರ್ನ ಎಫ್ ಟ್ವೆಂಟಿಯ ಸಂಪೂರ್ಣ ಪೋಷಕಾಂಶವನ್ನ ಕೊಡಬೇಕು.